ಆತ್ಮೀಯ ಖಾಸಗಿ ಶಾಲಾ ಆಡಳಿತ ಮಂಡಳಿಯವರೇ ಹಾಗೂ ರುಪ್ಸಾ ಕರ್ನಾಟಕ ಸಂಘಟನೆಯ ಸರ್ವ ಸದಸ್ಯರೇ, ನಿಮ್ಮೆಲ್ಲರಿಗೂ ಕೂಡ ಲೋಕೇಶ್ ತಾಳಿಕಟ್ಟೆಯ ಶುಭ ಮುಂಜಾನೆ. ಇವತ್ತು ನಾನು ವಿಶೇಷವಾಗಿ ನಿಮ್ಮಲ್ಲಿ ನಿಮಗೆ ಒಂದು ಮೆಸೇಜಸನ್ನು ಕೊಡಲೇಬೇಕು ಅಂತ ಹೇಳ್ಬಿಟ್ಟು ನಾನು ಇದನ್ನು ನೀಡ್ತಾ ಇದ್ದೀನಿ. ಇದರ ಮೂಲ ಉದ್ದೇಶ ಏನು ಅಂತಂದರೆ, ಕಳೆದ ನಾಲ್ಕು ವರ್ಷದಿಂದ ನಾ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಹಾಗೂ ಎಲ್ಲ ಅನುದಾನಿತ ಈವನ್ ಸರ್ಕಾರಿ ಶಿಕ್ಷಣ ಸಂಸ್ಥೆಗಳಿಗೂ ಕೂಡ ಇಡೀ ವ್ಯವಸ್ಥೆಯಿಂದ ದೊಡ್ಡ ಅಪಮಾನ ಮತ್ತು ದೊಡ್ಡ ಸಮಸ್ಯೆಗಳನ್ನು ಸರ್ಕಾರ ಸೃಷ್ಟಿ ಮಾಡ್ತಾ ಬಂತು. ಖಾಸಗಿ ಶಿಕ್ಷಣ ಸಂಸ್ಥೆಗಳು ಸುಮಾರು ಮೂರ್ನಾಲ್ಕು ಸಾವಿರ ಶಾಲೆಗಳು ಮುಚ್ತಾ ಬಂದು, ಅದ್ರ ಜೊತೆಗೆ ಆರರಿಂದ ಏಳು ಸಾವಿರ ಅನುದಾನಿತ ಶಾಲೆಗಳು ಮುಚ್ಚಿದ್ವು. ಸುಮಾರು ಇಪ್ಪತ್ತು ಸಾವಿರದಷ್ಟು ಸರ್ಕಾರಿ ಶಾಲೆಗಳನ್ನು ಇವರು ಮುಚ್ಚಿದರು. ಅಂದರೆ ನಾನು ಕಾರ್ಪೊರೇಟ್ ಶಾಲೆಗಳ ಬಗ್ಗೆ ಮಾತಾಡ್ತಾ ಇಲ್ಲ, ಬಡ್ಜೆಟ್ ಶಾಲೆಗಳು, ಬಡ ವಿದ್ಯಾರ್ಥಿಗಳಿಗೆ ಶಿಕ್ಷಣ ನೀಡುವಂತಹ ಶಾಲೆಗಳ ಕುರಿತು ನಾನು ಮಾತಾಡ್ತಾ ಇದ್ದೇನೆ. ಸೊ ಇವುಗಳ ರಕ್ಷಣೆಗೆ ರುಪ್ಸಾ ಕರ್ನಾಟಕ ಭಾಳ ಗಟ್ಟಿಯಾದಂಥ ಹೋರಾಟವನ್ನು ಕಳೆದ ನಾಲ್ಕು ವರ್ಷದಿಂದ ಮಾಡ್ತಾ ಇದೆ. ಆದರೂ ಕೂಡ ನಾವು ಭಾಳಷ್ಟು ಕಡೆ ಸೋಲ್ತಾನೆ ಬರ್ತಾ ಇದ್ದೀವಿ. ಈಗ ರಿನ್ಯೂವಲ್ ಆಫ್ ರೆಕಗ್ನಿಷನ್ ನಾವು ಎರಡು ಬಾರಿ ಕೋರ್ಟಿಂದ ಆದೇಶ ತಂದರೂ ಕೂಡ ನಮ್ಮ ಕೈಲಿ ಅದನ್ನು ಸರ್ಕಾರದಿಂದ ಆದೇಶ ಮಾಡ್ಸೋಕ್ಕಾಗಲಿಲ್ಲ. ಸೊ ಅದೇ ರೀತಿ ನಮ್ಮ ಶಿಕ್ಷಕರಿಗೂ ಕೂಡ ನಿರಂತರವಾಗಿ ಟಿ ಡಬ್ಲ್ಯೂ ಎಫ್ ವಿಚಾರ ಇರ್ಬೋದು, ಇನ್ಶೂರೆನ್ಸ್ ವಿಚಾರ ಇರ್ಬೋದು, ಎಲ್ಲದರಲ್ಲೂ ಕೂಡ ಅವ್ರಿಗೂ ಕೂಡ ಅನ್ಯಾಯ ಆಗ್ತಾ ಇದೆ. ಸೊ ಈ ನಿಟ್ಟಿನಲ್ಲಿ ನಾವು ನ್ಯಾಯಾಲಯದ ಕದ ತೊಟ್ಟಿದ್ವಿ, ಹೋರಾಟ ಮಾಡಿದ್ವಿ, ಸ್ಟ್ರೈಕ್ ಮಾಡಿದ್ವಿ, ಎಲ್ಲವೂ ಕೂಡ ಒಂದಿಷ್ಟು ಪ್ರಮಾಣದವರೆಗೆ ನಾವು ಸಕ್ಸಸ್ಸನ್ನು ಪಡೆಯೋದಕ್ಕೆ ಅಷ್ಟೇ ಸಾಧ್ಯ ಆಯಿತು. ಸೊ ಇದಕ್ಕೆ ಒಂದು ವ್ಯವಸ್ಥಿತ ತಳಹದಿನಲ್ಲಿ ಒಂದು ದೀರ್ಘಕಾಲದ ಪರಿಹಾರವನ್ನು ಪಡಿಬೇಕು ಅಂತಂದರೆ ನಾವು ಸದನದಲ್ಲೂ ಕೂಡ ಇದನ್ನು ಸಮರ್ಥವಾಗಿ ಮಂಡಿಸಬೇಕು ಅನ್ನೋ ಆಲೋಚನೆಯನ್ನು ರುಪ್ಸಾ ಕರ್ನಾಟಕ ಕಳೆದ ಒಂದು ವರ್ಷದಿಂದ ಚಿಂತನೆಯನ್ನು ಮಾಡ್ತಾ ಬಂತು. ಸೊ ಅದರ ಫಲಶ್ರುತಿನೇ ಇವತ್ತು ನಾವು ಆಗ್ನೇಯ ಶಿಕ್ಷಕ ಶಿಕ್ಷಕರ ಕ್ಷೇತ್ರಕ್ಕೆ ಕಂಟೆಸ್ಟ್ ಮಾಡಬೇಕು ಅನ್ನೋ ನಿರ್ಧಾರವನ್ನು ಮಾಡಿ ಕಳೆದ ಎಂಟು ತಿಂಗಳಿಂದ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಸೊ ಆಗ್ನೇಯ ಶಿಕ್ಷಕರ ಕ್ಷೇತ್ರದಲ್ಲಿ ಸುಮಾರು ಇಪ್ಪತ್ತ್ಮೂರು ಸಾವಿರ ಶಿಕ್ಷಕರ ಮತಗಳಿದ್ದಾವೆ. ಅದರಲ್ಲಿ ಹದಿನಾಲ್ಕು ಸಾವಿರಕ್ಕೂ ಹೆಚ್ಚು ಮತಗಳು ಖಾಸಗಿ ಅನುದಾನ ರಹಿತ ಶಾಲಾ ಕಾಲೇಜುಗಳು ಇದ್ದಾವೆ. ಅಂದರೆ ನಮ್ಮ ಸ್ಟ್ರೆಂತೇ ಹೈಯೆಸ್ಟ್ ಇರೋದ್ರಿಂದ ಈ ಕ್ಷೇತ್ರದಲ್ಲಿ ನಾವು ಗೆಲ್ಬೋದು. ಗೆಲ್ಲೋದ್ರ ಮೂಲಕ ನಾವು ನಮ್ಮ ಸಮಸ್ಯೆಗಳನ್ನು ಸದನದಲ್ಲಿ ಸಮರ್ಥವಾಗಿ ಮಂಡಿಸ್ಬೋದು. ಸೊ ಒಂದು ಮೀಟಿಂಗನ್ನು ಎಜುಕೇಷನ್ ಮಿನಿಸ್ಟರ್ ತಗೋಬೇಕು ಅಂದರೆ ವರ್ಷಾನುಗಟ್ಟಲೆ ನಾವು ಫೈಟನ್ನು ಮಾಡಬೇಕಾಗುತ್ತೆ, ಅಥವಾ ವರ್ಷಾನುಗಟ್ಟಲೆ ಇವ್ರ ಹತ್ರ ಬೇಡ್ಕೋಬೇಕಾಗುತ್ತೆ. ಅದ್ರ ಬದಲು ಪ್ರತಿದಿನ ಅವರನ್ನು ನಾವು ಕಾಣ್ಬೋದು, ಪ್ರತಿದಿನ ಸಿ ಎಮ್ ಹತ್ರ ನಮ್ಮ ಸಮಸ್ಯೆಗಳನ್ನು ಮನವರಿಕೆ ಮಾಡಿಕೊಡ್ಬೋದು. ಸೊ ಅಂಥ ಒಂದು ಅವಕಾಶ ನಮಗೆ ಈಗ ಈ ಕ್ಷೇತ್ರದ ಮೂಲಕ ಸಿಗ್ತಾ ಇದೆ. ಇಡೀ ಕ್ಷೇತ್ರದಲ್ಲಿ ಈ ಬಾರಿ ನಾವು Lokesh Talikatte ಅಥವಾ ರುಪ್ಸಾ ಕರ್ನಾಟಕವನ್ನು ಬೆಂಬಲಿಸಬೇಕು ಅನ್ನೋ ಒಂದು ಕೂಗು ಕೇಳಿ ಬರ್ತಾ ಇದೆ. ಅದು ಬಹುಶಃ ನಿಮಗೂ ಕೂಡ ಕೇಳಿಸ್ತಾ ಇದೆ ಅಂತೇಳಿ ನಾನು ಭಾವಿಸ್ತೀನಿ. ಯಾಕಂದರೆ ನಮ್ಮ ಹೋರಾಟ ಅವರ ಮನಸ್ಸಿಗೆ ಹೋಗಿದೆ. ನಾವು ಯಾವ ವಿಚಾರಕ್ಕೆ ಹೋರಾಟ ಮಾಡಿದ್ದೀವಿ, ಅದರಿಂದ ಸಮಾಜಕ್ಕೆ ಏನು ಅನುಕೂಲ ಆಗುತ್ತೆ ಅನ್ನೋದು ಕೂಡ ಅವರಿಗೆ ಗೊತ್ತಾಗಿದೆ. ಸೊ ಹಾಗಾಗಿ ಈ ಚುನಾವಣೆ ಏನು ನಾವೇನು ಚುನಾವಣೆ ಹೆಜ್ಜೆಯನ್ನು ಇಟ್ಟಿದ್ದೀವೋ ಇದೊಂದು ಐತಿಹಾಸಿಕ ಹೆಜ್ಜೆ. ಇದರಲ್ಲಿ ನಾವೇನಾದ್ರು ಸಕ್ಸಸ್ ಆದೆ ಅಂದರೆ ಖಂಡಿತ ರಾಜ್ಯದಲ್ಲಿರುವಂಥ ಎಲ್ಲ ಶಿಕ್ಷಣ ಸಂಸ್ಥೆಗಳಿಗೆ, ಕಾರ್ಪೊರೇ ಕಾರ್ಪೊರೇಟ್ ಶಿಕ್ಷಣ ಸಂಸ್ಥೆಗಳ ಬಗ್ಗೆ ನಾವು ಹೆಚ್ಚು ಹೇಳೋಕ್ಕೆ ಹೋಗೋದಿಲ್ಲ. ನಮ್ಮ ಎಲ್ಲ ಶಿಕ್ಷಣ ಸಂಸ್ಥೆಗಳನ್ನು ನಾವು ಉಳಿಸ್ಕೋಬೋದು. ನಾವು ನಾವೇನು ಕನಸನ್ನು ಕಂಡು ಈ ಶಾಲೆಗಳನ್ನು ಮಾಡಿದೆವು, ಈ ಸಮಾಜಕ್ಕೆ ಒಂದು ಉತ್ತಮ ಕೊಡುಗೆ ಕೊಡಬೇಕು ಅಂತ, ಅದನ್ನು ನಿರ್ಭೀತಿಯಿಂದ ನಾವು ಕೊಡ್ಬೋದು ಅಂತೇಳಿ ನಾನು ಭಾವಿಸಿದ್ದೀನಿ. ಸೊ ಆ ನಿಟ್ಟಿನಲ್ಲಿ ನಾಳೆ ಮೂರನೇ ಇದು ಹದಿನಾರನೇ ತಾರೀಕು, ಮೇ ಹದಿನಾರನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ನಾಮಿನೇಷನನ್ನು ಬೆಂಗಳೂರಿನಲ್ಲಿ ಅದೇನು ಬಿ ಎಮ್ ಟಿ ಸಿ ಇದಿದೆಯಾ ಕಚೇರಿ ಶಾಂತಿನಗರದಲ್ಲಿ, ಅಲ್ಲಿ ಮಾಡಬೇಕು ಅನ್ನೋ ನಿರ್ಧಾರವನ್ನು ರುಪ್ಸಾ ಕರ್ನಾಟಕ ಮಾಡಿದೆ. ಸೊ ಆ ವಿಚಾರದಲ್ಲಿ ನಿಮ್ಮೆಲ್ಲರನ್ನೂ ಕೂಡ ನಾನು ಆಹ್ವಾನಿಸ್ತಾ ಇದ್ದೀನಿ. ದಯಮಾಡಿ ತಾವೆಲ್ಲರೂ ಕೂಡ ಇದಕ್ಕೆ ಭಾಗವಹಿಸಬೇಕು. ಸಾಕಷ್ಟು ಬಾರಿ ನೀವು ನಮ್ಮ ಸ್ಟ್ರೈಕುಗಳಲ್ಲಿ ಎಲ್ಲ ವಿಚಾರಗಳಲ್ಲಿ ಬೇರೆ ಬೇರೆ ಪ್ರೊಟೆಸ್ಟ್ಗಳಲ್ಲಿ ನೀವು ಭಾಗವಹಿಸಿದ್ದೀರ. ಇದು ಕೂಡ ಹಾಗೆ ಅಂತೇಳಿ ನೀವು ಭಾವಿಸಬೇಕು. ನಮ್ಮೆಲ್ಲರ ಒಂದು ಪ್ರಿಸ್ಟೀಜ್ ಕ್ವಶನ್ ಆಗಿ ಈಗ ಇದು ಕನ್ವರ್ಟ್ ಆಗಿದೆ. ರುಪ್ಸಾ ಕರ್ನಾಟಕ ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬಿಟ್ಟು ಕೆಲವರು ನಮ್ಮನ್ನು ಹಿಂಗಿಸ್ತಾ ಇದ್ದಾರೆ, ಅಂದರೆ ನಮ್ಮನ್ನು ಒಂದು ರೀತಿ ಹೀಯಾಳಿಸ್ತಾ ಇದ್ದಾರೆ. ಸೊ ಈ ವಿಚಾರದಲ್ಲಿ ನಾವು ಸೋಲ್ಬಾರ್ದು ಅನ್ನೋದು ನಾನು ನನ್ನ ಕಳಕಳಿ ಮನವಿ. ಆದ್ದರಿಂದ ತಾವೆಲ್ಲರೂ ಕೂಡ ನಾಮಿನೇಷನಲ್ಲಿ ಭಾಗವಹಿಸೋದ್ರ ಜೊತೆಗೆ ನಿಮ್ಮ ನಿಮ್ಮ ಸ್ನೇಹಿತರು ಅಥವಾ ನಿಮ್ಮ ನಿಮ್ಮ ಹಿತೈಷಿಗಳು ಅಥವಾ ನಿಮ್ಮ ನಿಮ್ಮ ಅಭಿಮಾನಿಗಳು ಈ ಕ್ಷೇತ್ರದಲ್ಲಿ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆಲ್ಲರಿಗೂ ನೀವು ವೈಯಕ್ತಿಕವಾಗಿ ಭೇಟಿ ಮಾಡೋದು ಅಥವಾ ತಾವೇ ಪಾರ್ಟಿಸಿಪೇಟ್ ಮಾಡೋದು ಮಾಡೋದ್ರ ಮೂಲಕ ಈ ಚುನಾವಣೆ ಯುದ್ಧವನ್ನು ಗೆಲ್ಲಬೇಕು. ನಾನು ಒಬ್ಬನೇ ಗೆಲ್ಲೋದು ದೊಡ್ಡದಲ್ಲ. ಸೊ ನೀವೆಲ್ಲರೂ ಸೇರಿಸಿ ನನ್ನನ್ನು ಗೆಲ್ಲಿಸಿದರೆ, ನನ್ನನ್ನೆಲ್ಲ ನೀವು ಗೆಲ್ಲಿಸ್ತಾ ಇದ್ದಾರೆ, ರುಪ್ಸಾ ಕರ್ನಾಟಕವನ್ನು ಗೆಲ್ಲಿಸಿದರೆ ಖಂಡಿತವಾಗೂ ರುಪ್ಸಾ ಕರ್ನಾಟಕಕ್ಕೆ ಒಂದು ಭದ್ರವಾದಂಥ ನೆಲೆ ಮತ್ತು ಅದಕ್ಕೆ ಬ ಅದು ಅದಕ್ಕೆ ತನ್ನದೇ ಆದಂತಹ ಒಂದು ಇತಿಹಾಸವನ್ನು ಅದು ಪಡೆಯುತ್ತೆ, ಇತಿಹಾಸ ತಳಹದಿಯನ್ನು ಅದು ಪಡೆಯುತ್ತೆ. ಸೊ ಹಾಗಾಗಿ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮನ್ನು ನಾನು ಸಾಕಷ್ಟು ಸಾಕಷ್ಟು ಬಾರಿ ನಿರೀಕ್ಷೆಯನ್ನು ನಾನು ಮಾಡಲಿಲ್ಲ, ಬೆಂಗಳೂರು ಸ್ಟ್ರೈಕಿಗೆ ಬನ್ನಿ ಅಥವಾ ಹೋರಾಟಕ್ಕೆ ಬನ್ನಿ ಅಂತ. ನೀವು ಎಲ್ಲಿಂದ ಫೋನ್ ಮಾಡ್ತೀರೋ ಅಲ್ಲೇ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸುವಂಥ ಕೆಲಸವನ್ನು ನಾನು ಸಮರ್ಥವಾಗಿ ಮಾಡಿದ್ದೀನಿ. ಆದರೆ ಈ ಬಾರಿ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಕರ್ನಾಟಕದ ಎಲ್ಲ ಖಾಸಗಿ ಅನುದಾನ ರಹಿತ ಶಾಲೆಗಳಿರ್ಬೋದು, ಕನ್ನಡ ಮಾಧ್ಯಮ ಶಾಲೆಗಳಿರ್ಬೋದು, ಅನುದಾ ಅನುದಾನಿತ ಶಾಲೆಗಳಿರ್ಬೋದು, ಅದ್ರ ಜೊತೆಗೆ ಸರ್ಕಾರಿ ಶಾಲೆಯಲ್ಲಿರುವಂತಹ ನನ್ನ ಸ್ನೇಹಿತರು ಮತ್ತು ಹಿತೈಷಿಗಳು ಎಲ್ಲರೂ ಕೂಡ ದಯಮಾಡಿ ನಾಮಿನೇಷನ್ನ ಒಂದು ಪ್ರೋಗ್ರಾಮ್ ಇದೆ, ಅವತ್ತು ನಮ್ಮದು ಐತಿಹಾಸಿಕ ಹೆಜ್ಜೆ ಇಡುತ್ತೆ ರುಪ್ಸಾ ಕರ್ನಾಟಕ. ಸೊ ನಾವೀಗಾಗಲೇ ಸ್ಟ್ರೈಕು ನೋಡಿದ್ವಿ, ಈಗ ನ್ಯಾಯಾಲಯ ನೋಡಿದ್ವಿ, ಈಗ ಇದನ್ನು ಒಂದು ನೋಡ್ಬಿಡೋಣ, ಇದನ್ನು ಇದರಲ್ಲೂ ಕೂಡ ಒಂದು ಗಟ್ಟಿಯಾದಂಥ ಹೋರಾಟವನ್ನು ಮಾಡೋಣ ಅಂತೇಳಿ ನಾವು ಮೊದಲನೇ ಹೆಜ್ಜೆ ಇಡ್ತಾ ಇದ್ದೀವಿ. ತಾವೆಲ್ಲರೂ ಬಂದು ಹರಸಬೇಕು ಮತ್ತು ತಾವೆಲ್ಲರೂ ಕೂಡ ಬಂದು ಸಹಕಾರ ನೀಡಬೇಕು ಅಂತೇಳಿ ನಾನು ವೈಯಕ್ತಿಕವಾಗಿ ಮತ್ತು ರುಪ್ಸಾ ಕರ್ನಾಟಕ ವತಿಯಿಂದ ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ. ಇತ್ತೀಚೆಗೆ ಸರ್ಕಾರಗಳು ಏನು ಮಾಡ್ತಾಯಿದ್ದಾವೆ ಅಂದರೆ, ನೀವು ಕಂಡಂಗೆ ರಿನ್ಯೂವಲ್ ಆಫ್ ರೆಕಗ್ನಿಷನಲ್ಲಿ ಏನು ಮಾಡ್ತು ಅಂತ ನಿಮಗೆ ಗೊತ್ತಿದೆ. ಹತ್ತು ವರ್ಷ ಆದೇಶ ತಗೊಂಡ್ರು ಸ ನ್ಯಾಯಾಲಯದಿಂದ ಅದನ್ನು ಪುರಸ್ಕರಿಸಲಿಲ್ಲ. ಟಿ ಡಬ್ಲ್ಯೂ ಎಫ್ ಅನ್ನು ನಮ್ಮ ಶಿಕ್ಷಕರಿಗೆ ಮಾಡಿಸ್ಬೇಕು ಅಂತ ಹೊರಟರು ಕೂಡ ಅದನ್ನು ಕೂಡ ಫೇಲ್ಯೂರ್ ಮಾಡಿದರು ಇದ್ದಂಥ ಎಮ್ ಎಲ್ ಸಿಗಳು. ಫೈರ್ ಸೇಫ್ಟಿ, ಬಿಲ್ಡಿಂಗ್ ಸೇಫ್ಟಿ ವಿಚಾರದಲ್ಲೂ ಅಷ್ಟೇ ಕೆಟ್ಟದಾಗಿ ನಮ್ಮನ್ನು ನಡೆಸ್ಕೊಂಡ್ರು. ಈಗ ಅನಧಿಕೃತ ಶಾಲಾ ಪಟ್ಟಿಗಳನ್ನ ಮಾಡೋದ್ರ ಮೂಲಕ ನಮ್ಮನ್ನು ಕಿರುಕುಳ ಕೊಡ್ತಾ ಇದ್ದಾರೆ.
ಅದೇ ರೀತಿ ಅನು ಕನ್ನಡ ಮಾಧ್ಯಮ ಶಾಲೆಗಳನ್ನ ಅನುದಾನಕ್ಕೊಳಪಡಿಸುವಂಥ ಕೆಲಸಗಳನ್ನ ಮಾಡಲೇ ಇಲ್ಲ. ಆದರೂ ಆ ವಿಚಾರದಲ್ಲೂ ನಾವು ಹೋರಾಟ ಮಾಡಿದ್ವಿ. ಆರ್ ಟಿ ಇಯನ್ನು ನಮ್ಮಿಂದ ಕಸ್ಕೊಂಡ್ರು. ಸೊ ಅದ್ರ ಜೊತೆಗೆ ಆ ಪಿಂಚಣಿಯನ್ನು ಕೂಡ ಅನುದಾನಿತ ಶಾಲಾ ಶಿಕ್ಷಕರಿಗೆ ನೀಡಲಿಲ್ಲ. ಸೊ ಅದೇ ರೀತಿ ಈವನ್ ಸರ್ಕಾರಿ ಶಾಲಾ ಶಿಕ್ಷಕರಿಗೂ ನೀಡ್ತಾ ಇಲ್ಲ. ಅಲ್ಲಿರುವ ಲಕ್ಷಾಂತರ ಪೋಸ್ಟನ್ನು ಇವತ್ತು ಕೂಡ ಫಿಲ್ ಮಾಡ್ತಾ ಇಲ್ಲ. ಹೀಗೆ ಹತ್ತು ಹಲವು ಸಮಸ್ಯೆಗಳಲ್ಲಿ ಇಡೀ ಶಿಕ್ಷಣ ವ್ಯವಸ್ಥೆ ದುಃಖದಲ್ಲಿದೆ. ಸೊ ಅದನ್ನು ನಾವು ಪಾರು ಮಾಡಬೇಕು, ಇಡೀ ವ್ಯವಸ್ಥೆಗೆ ತಿಳಿಸ್ಬೇಕು. ತಿಳಿಸೋದ್ರ ಮೂಲಕ ಇಡೀ ವ್ಯವಸ್ಥೆಯ ಗಮನವನ್ನು ಶಿಕ್ಷಣದ ಕಡೆಗೆ ಸೆಳಿಬೇಕು ಅನ್ನೋ ಹೋರಾಟದಲ್ಲಿ ನಾವು ಸದಾ ಇಪ್ಪತ್ನಾಲ್ಕು ಗಂಟೆ ಹೋರಾಟ ಮಾಡ್ತಾನೇ ಇದ್ದೀವಿ. ಸೊ ಆ ನಿಟ್ಟಿನಲ್ಲಿ ಇದು ಮತ್ತೊಂದು ಹೆಜ್ಜೆ. ಈ ಹೆಜ್ಜೆಯಲ್ಲಿ ನಾವು ವಿಫಲ ಆಗೋದು ಬೇಡ. ಇದರಲ್ಲಿ ವಿಫಲ ಆಗೋದ್ರ ಮೂಲಕ ಮುಂದಿನ ಭವಿಷ್ಯಕ್ಕೆ ದೊಡ್ಡ ಕರಾಳ ಆವರಿಸುತ್ತೆ ಅಂತೇಳಿ ನಾನು ಭಾವಿಸಿದ್ದೀನಿ. ಸೊ ಇದು ಆಗೋ ಆಗೋದು ಬೇಡ, ನಮಗೊಂದು ಬೆಳಕಿರಬೇಕು ಮತ್ತು ನಾವೊಂದು ಹೋರಾಟದಲ್ಲಿ ಯಶಸ್ವಿ ಆಗಬೇಕು ಅಂತಿದ್ದರೆ ದಯಮಾಡಿ ನೀವೆಲ್ಲರೂ ಕೂಡ ನಾಮಿನೇಷನ್ ಅದರ ನಂತರದ ಚುನಾವಣೆಯಲ್ಲಿ ನೀವೆಲ್ಲರೂ ಭಾಗವಹಿಸಬೇಕು ಅಂತೇಳಿ ಈ ಮೂಲಕ ನಾನು ಕಳಕಳಿಯಾಗಿ ಮನವಿ ಮಾಡ್ತಾಯಿದ್ದೀನಿ. ಸೊ ಹಿಂದೆ ನಾನು ಈ ಮಟ್ಟಕ್ಕೆ ಯಾವತ್ತೂ ನಾನು ಕೇಳ್ಕೊಂಡಿಲ್ಲ ನಿಮ್ಮಲ್ಲಿ. ಸೊ ಈ ಒಂದು ನಾಮಿನೇಷನ್ಗೆ ನೀವೆಲ್ಲರೂ ಭಾಗವಹಿಸೋದ್ರ ಮೂಲಕ ನಿಮ್ಮ ಕೆಪಾಸಿಟಿ ಏನು ಅಂತ ನೀವು ಪ್ರದರ್ಶನ ಮಾಡಲೇಬೇಕು ಅಂತೇಳಿ ನಾನು ನಿಮ್ಮಲ್ಲಿ ಮತ್ತೊಮ್ಮೆ ಕೇಳ್ತಾ, ನಿಮ್ಮೆಲ್ಲರಿಗೂ ಮತ್ತೆ ಶುಭೋದಯವನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು. ನಿಮ್ಮ ನಿರೀಕ್ಷೆಯಲ್ಲಿ ನಾನಿರ್ತೀನಿ. Lokesh Talikatte.